ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ವಿಘ್ನ ವಿನಾಯಕನಿಗೆ ಇಷ್ಟವಾಗಿರುವಂತಹ ಮೋದಕನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆ ಈ ನಾನು ಮಾಡಿರುವಂಥ ಒಂದು ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ, ನಾನೀಗ ಒಂದು ಮೋದಕ ಮಾಡಲಿಕ್ಕೆ ಒಂದು ಬೌಲ್ನಷ್ಟು ಮೈದಾ ತಗೊಂಡಿದ್ದೀನಿ. ಅದೇ ಸೇಮ್ ಬೌಲಿಂದ ನಾನು ಒಂದು ಬೌಲ್ನಷ್ಟು ಚಿರೋಟಿ ರವೆಯನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ದಪ್ಪ ರವೆಯನ್ನು ಸಹ ಯೂಸ್ ಮಾಡ್ಕೋಬೋದು, ಬಟ್ ಚಿರೋಟಿ ರವೆಯನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಮೋದಕ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತದೆ ಮತ್ತು ಇದು ಹೆಲ್ತ್ಗೂ ಕೂಡ ಇದು ಒಳ್ಳೆಯದು. ಮೈದಾ ಅಷ್ಟೇ ಯೂಸ್ ಮಾಡೋದ್ರಿಂದ ಸ್ವಲ್ಪ ನಾವು ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಚಿರೋಟಿಯನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಚಿಟಿಕೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ. ಅದೇ ರೀತಿ ನಾನೀಗ ಒಂದು 3-4 ಸ್ಪೂನ್ನಷ್ಟು ಏನು ಮಾಡಿದ್ದೀನಿ ಅಂದರೆ ತುಪ್ಪವನ್ನು ಕಾಯಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ತುಪ್ಪ ಫುಲ್ ಬಿಸಿ ಮಾಡಿಕೊಂಡು ಸಹ ಹಾಕೋತಾರೆ. ನೋಡಿ, ಈ ರೀತಿಯಾಗಿ ತುಪ್ಪ ಹಾಕೊಂಡ ನಂತರ ಡ್ರೈ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಅದು ಮುಷ್ಟಿ ಆಗೋ ತನಕ, ಅಂದರೆ ಉಂಡೆ ಥರ ಆಗೋ ಥರ ಅಷ್ಟು ತುಪ್ಪವನ್ನು ನಾವಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀವಿ. ಎಲ್ಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಹಿಟ್ಟಿಗೆ ಸ್ವಲ್ಪ ಕೈಯಿಂದ ನೀರನ್ನು ಹಚ್ಕೊಂಡು ಒಂದು ಬಟ್ಟೆಯಿಂದ ನಾನೇನು ಮಾಡ್ತಾಯಿದ್ದೀನಿ, ಮುಚ್ಚಿಬಿಟ್ಟು ನೆನೆಲಿಕ್ಕೆ ಒಂದು 10 ನಿಮಿಷ ನಾನು ಇಟ್ಕೊಂಡಿದ್ದೆ. ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ನೆನೆದ್ರೆ ಮೋದಕ ಮಾಡಲಿಕ್ಕೆ ಅಂದರೆ ಈಸಿಯಾಗಿ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಮೋದಕ ಮಾಡಲಿಕ್ಕೆ ನಾನು ಹಸಿ ಕೊಬ್ಬರಿ ತುರಿಯನ್ನು ತೆಕ್ಕೊಂಡಿದ್ದೀನಿ, ಫ್ರೆಶ್ ಆಗಿರುವಂತಹ ಕೊಬ್ಬರಿ ತುರಿ. ಬೇಕಿದ್ದರೆ ನೀವು ಡೆಸಿಕೇಟೆಡ್ ಕೊಕೊನಟ್ಸನ್ನು ನೀವು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ನಾನು ಕೊಬ್ಬರಿಯನ್ನು ಅಂದರೆ ಕಾಯಿ ತುರಿದಿಟ್ಕೊಂಡಿದ್ದೆಲ್ಲ ಅದನ್ನು ಡೈರೆಕ್ಟು ಕಡಾಯಿಗೆನ ಹಾಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಅಂತ ಅನಿಸಿದರೆ ನೀವು ಬೇಕಾದರೆ ಮಿಕ್ಸಿ ಸಹ ಮಾಡ್ಕೋಬೋದು, ಬಟ್ ನಾನು ಹಾಗೆ ಡೈರೆಕ್ಟೇ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ ಸಣ್ಣಗೆ ತುರ್ಕೊಂಡಿದ್ದೆ. ಈಗ ಒಂದು 10 ನಿಮಿಷ ಏನು ಮಾಡಬೇಕು, ಹೀಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಅದು ಕೊಬ್ಬರಿಯಲ್ಲಿರುವಂತಹ ಹಸಿ ಹಾಲಿಂದು ಅದು ಸ್ವಲ್ಪ ಎಲ್ಲ ಕರಗಬೇಕು ಅನ್ನೋ ಸಲುವಾಗಿ ನಾವು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಕೊಬ್ಬರಿ ತುರಿ ಎಲ್ಲ. ಈಗ ಅದಕ್ಕೆ ನೋಡಿ ಬೆಲ್ಲ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕೋಬೇಕು. ನೀವು ಕೆಲವೊಬ್ಬರು ಬ್ರೌನ್ ಬೆಲ್ಲನೂ ಯೂಸ್ ಮಾಡ್ಬೋದು ಅಥವಾ ವೈಟ್ ಕಲರ್ ಬರ್ತದೆ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ಅದಾದ ನಂತರ ನಾನು ಇದಕ್ಕೆ ಗೋಡಂಬಿ ಮತ್ತು ಗಸಗಸೆಯನ್ನು ಹಾಕ್ಕೋತಾ ಇದ್ದೀನಿ. ಮೋದಕ ಮಾಡಲಿಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಅದಕ್ಕೆ ಕೊನೆ ಲಾಸ್ಟಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಅದು ಆರ್ಲಿಕ್ಕೆ ಇಟ್ಕೊಂಡಿದ್ದೀನಿ ಸೈಡ್ಗೆ. ಈಗ ನೋಡಿ ಹಿಟ್ಟನ್ನು ನಾನು ನೆನೆಲಿಕ್ಕೆ ಇಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿದೆ. ಮತ್ತೊಂದು ಸಲ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಹಿಟ್ಟನ್ನು ಹಾಕ್ಕೊಂಡು ನಾವೇನು ಮಾಡ್ಕೋಬೇಕಂದ್ರೆ ಮೋದಕ ಮಾಡ್ಕೊಳ್ಳಿಕ್ಕೆ ಚಪಾತಿ ಥರ ಲಟ್ಸ್ಕೋಬೇಕಾಗ್ತದೆ. ಇಲ್ಲಾಂದರೆ ನಾವು ಒಂದೊಂದೇ ಸ್ಮಾಲ್ ಸಿಂಗಲ್ ಚಪಾತಿ ಹಿಟ್ಟನ್ನು ಅಂದರೆ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನ ತಕ್ಕೊಂಡು ಅದ್ರ ಥರ ಮಾಡ್ಕೋಬೋದು ಸಿಂಗಲು. ಬಟ್ ನಾನಿಲ್ಲಿ ಒಂದು ನಾಲ್ಕೈದನ್ನು ಮಾಡಿಕೊಂಡು ನಾನೀಗ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಈಸಿಯಾಗಿ ಆಗ್ತದೆ ಇದು. ಈಗ ನೋಡಿ ನಾನು ಚಪಾತಿ ಥರ ಇದನ್ನು ಲಟ್ಸ್ಕೋತಾ ಇದ್ದೀನಿ. ಹಿಟ್ಟನ್ನು ಡ್ರೈ ಹಿಟ್ಟನ್ನು ಹಚ್ಕೊಂಡ ನಂತರ ಈಗ ನೋಡಿ ಚೆನ್ನಾಗಿ ಕರೆಕ್ಟಾಗಿ ಗೋಲಾಗಿ ದೊಡ್ಡದಾಗಿ ಏನು ಮಾಡ್ಕೋಬೇಕಂದ್ರೆ ಲಟ್ಸ್ಕೋಬೇಕು. ಸ್ವಲ್ಪ ತಿನ್ನಂದರೆ ತೆಳುವಾಗಿಯೇ ಏನು ಮಾಡಬೇಕು, ಲಟ್ಟಿಸ್ಕೋಬೇಕು. ಅಂದರೆ ಕ್ರಿಸ್ಪಿಯಾಗಿ ಬರ್ತವೆ ಮೋದಕು. ಇಲ್ಲ ಅಂದರೆ ಸ್ವಲ್ಪ ದಪ್ಪ ನೀವೇನಾದರೂ ಲಟ್ಸ್ಕೊಂಡ್ರೆ ಸ್ವಲ್ಪ ಹಸಿ ಹಸಿಯಾಗಿ ಹಾಗೆ ಉಳಿತದೆ, ಕ್ರಿಸ್ಪಿಯಾಗಿ ಬರಲ್ಲ. ನೋಡಿ ನಾನು ಇದನ್ನು ಲಟ್ಸ್ಕೊಂಡಿದ್ದೀನಿ. ಇಷ್ಟು ತೆಳುವಾಗಿ ಲಟ್ಸ್ಕೊಂಡ್ರೆ ಸಾಕು. ನೀವು ಬೇಕಿದ್ದರೆ ಇನ್ನೂ ಸಹ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ನೋಡಿ ನಾನು ಒಂದು ಬೌಲ್ನ ಸಹಾಯದಿಂದ ಏನು ಮಾಡ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕ ಚಪಾತಿ ಥರ ಹಾಗೆ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ ಈಗ ಒಂದು ಚಪಾತಿಯಲ್ಲಿ ಒಂದು 4 ಸಣ್ಣ ಸಣ್ಣ ಅಂದರೆ ಮೋದಕ ಮಾಡಲಿಕ್ಕೆ ಅದು ಸಣ್ಣ ಸಣ್ಣ ಚಪಾತಿಯಾಗಿ ಗೋಲಾಗಿ ನಾನಿಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಈಸಿಯಾಗಿ ಸ್ವಲ್ಪ ನಾವು ಟೈಮನ್ನು ಸೇವ್ ಮಾಡ್ಕೋಬೋದು. ನೋಡಿ ಅದು ತೆಗೆದಿಟ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ. ಒಮ್ಮೆನೇ ಸ್ಟಫ್ ಅಂದರೆ ಫಿಲ್ ಮಾಡಲಿಕ್ಕೆ ಬರ್ತದಂತ ಒಂದು ಪ್ಲೇಟ್ಗೆ ನಾನು ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಚೆನ್ನಾಗಿ ಬಿಡಿಸ್ಕೊಳ್ಳಿ, ಅಂದರೆ ಬೌಲಿಂದ ಅದು ಮೌಲ್ಡಾಗಿ ಅಂದರೆ ಕಟ್ಟಾಗಿ ಬರ್ತದೆ ರೌಂಡ್ ಶೇಪಲ್ಲಿ. ಈಗ ನೋಡಿ ಒಂದು ಇದು ತಗೊಂಡಿದ್ದೀನಿ ನಾನು ಚಪಾತಿ ಥರ. ಈಗ ನೋಡಿ ಒಂದು ನಿಮಗೆ ಅಂದರೆ ಸ್ಪೂನ್ ಅದು ಯಾವ ಸೈಜ್ ಇದೆಯಲ್ಲ ಆ ಸೈಜಲ್ಲಿ ನೀವೇನು ಮಾಡ್ಕೋಬೇಕಂದ್ರೆ ಸ್ಟಫಿಂಗ್ ಮಾಡ್ಕೋಬೇಕಾಗ್ತದೆ ಕೊಬ್ಬರಿದು. ಎಲ್ಲನೂ ಚೆನ್ನಾಗಿ ಸೈಡ್ಗೆ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಮೋದಕ್ ಶೇಪ್ ಥರ ನೀವಿಲ್ಲಿ ಮಾಡ್ಕೋಬೇಕಾಗ್ತದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಮೌಲ್ಡಲ್ಲಿ ಸಹ ಇದನ್ನು ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮೌಲ್ಡ್ಗಳು ಸಹ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ. ಇಲ್ಲಾಂದರೆ ಲೋಕಲ್ ಮಾರ್ಕೆಟ್ ಅಂಗಡಿಯಲ್ಲಿ ಹೋದ್ರೂ ಅವರು ಸಹ ಕೊಡ್ತಾರೆ. ನೋಡಿ ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ನೀವು ಅಂದರೆ ಡೀಪ್ ಫ್ರೈ ಮಾಡ್ಕೋಬೋದು. ಇಲ್ಲಾಂದರೆ ಸ್ಟೀಮಲ್ಲಿ ಸಹ ನೀವು ಮಾಡ್ಕೋಬೋದು. ಕೆಲವೊಬ್ರು ನೋಡಿ ಮೈದಾಯಿಂದ ಕೂಡ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಸಹ ಸ್ಟೀಮ್ ಮೋದಕನ್ನು ಮಾಡ್ಕೋತಾರೆ. ಬಟ್ ನಾನು ಇದನ್ನು ಫ್ರೈಡ್ ಮಾಡ್ಕೋತಾ ಇದ್ದೀನಿ ಎಣ್ಣೆಯಲ್ಲೇ. ಈಗ ನೋಡಿ ಕೆಲವೊಬ್ಬರು ತುಪ್ಪನೂ ಸಹ ಯೂಸ್ ಮಾಡ್ತಾರೆ, ನಾನು ನೋಡಿದ್ದೆ ಒಂದು ವಿಡಿಯೋದಲ್ಲಿ.
ಈಗ ನೋಡಿ, ಕಡಾಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ಫ್ಲೇಮನ್ನು ಪೂರ್ತಿ ಕಡಿಮೆಯಾಗಿ ಇಟ್ಕೊಂಡು ಈ ಮೋದಕಗಳನ್ನು ನೀವು ಫ್ರೈ ಮಾಡ್ಕೋಬೇಕಾಗ್ತದೆ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಅಷ್ಟು ಟೇಸ್ಟಿಯಾಗಿ ಬರಲ್ಲ ಮತ್ತು ಕ್ರಿಸ್ಪಿಯಾಗಿ ಅಷ್ಟು ಬರುವುದಿಲ್ಲ. ಸೊ ಹೀಗಾಗಿ ನೋಡಿ, ಒಂದು ನಾಲ್ಕೈದು ಅಂದರೆ ನಾವು ಎಷ್ಟು ಮಾಡಿಟ್ಕೊಂಡಿರ್ತೀವಲ್ಲ, ಆ ಎಣ್ಣೆಯಲ್ಲಿ ಎಷ್ಟು ಹಿಡಿತದಲ್ಲ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ನೀವು ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕಾಗ್ತದೆ. ನೀವು ಬೇಕಿದ್ದರೆ ಎಟ್ ಎ ಟೈಮನ್ನು ಎಲ್ಲ ಮೋದಕನೂ ಸಹ ಮಾಡಿಟ್ಕೊಂಡು ಒಮ್ಮೆಲೆ ಕರಿಬೋದು. ಬಟ್ ನೋಡಿ, ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬಿಟ್ಕೊಂಡ್ರೆ ಡ್ರೈ ಆದಂಗೆ ಆಗ್ತದೆ. ಸೊ ಅದಕ್ಕೇ ಏನು ಮಾಡಬೇಕಂದ್ರೆ ಒಂದು ಏಳೆಂಟು ಆದ ನಂತರ ನೀವು ಮೋದಕ ರೆಡಿ ಆದ ನಂತರ ಕಡ ಫ್ರೈ ಮಾಡಿ ಇಟ್ಕೋಬೇಕು. ಈಗ ಮೋದಕ ರೆಡಿಯಾಗಿದೆ. ಈಗ ಎಣ್ಣೆಯಿಂದ ತೆಗೆದಿಟ್ಕೋತಾ ಇದ್ದೀನಿ. ನೋಡ್ತಿರಲ್ಲ ಫ್ರೆಂಡ್ಸು, ಗಣೇಶ್ ಚತುರ್ಥಿಗೆ ಮೋದಕನ ಹೇಗೆ ಮಾಡೋದು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ.